ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು one of the most busiest and iconic place in ಟೋಕಿಯೋದಲ್ಲಿದ್ದೀವಿ, ಅದೇ Shibuya crossing. And of course ಇಲ್ಲಿ ಬಂದ ಮೇಲೆ ಹಚಿಕೋ ಸ್ಟ್ಯಾಚು ಅಂತೂ ನೋಡಿಕೊಂಡೇ ಹೋಗಬೇಕು. ಇದೇ ಇಲ್ಲಿನ ಫೇಮಸ್ ಹಚಿಕೋ ಸ್ಟ್ಯಾಚು. ಇಲ್ಲಿ ನೂರಾರು ಜನ ಕ್ರಾಸ್ ಮಾಡ್ತಾ ಇರ್ತಾರೆ and every few minutes signal green ಆಗ್ತಿದ್ದಂಗೆ boom, ಎಷ್ಟೊಂದು ಜನ ಬರ್ತಾರೆ. ಒಂಥರ ಸಡನ್ಲಿ ನಿಮಗೆ ಜನ ಎಲ್ಲ ಹೋಗ್ತಾ ಇರೋದು ಕಾಣಿಸುತ್ತೆ. ಅಷ್ಟೊಂದು ಜನ, ಕಣ್ಣು ಫುಲ್ಲು ಯಪ್ಪ ಇಷ್ಟೊಂದು ಜನ ಇದ್ದಾರಾ ಅನಿಸುತ್ತೆ. ಎಷ್ಟೊಂದು ಜನ ಓಡಾಡ್ತಿದ್ರು ಕೂಡ ಒಬ್ಬರು ಕೂಡ ತೂಕದಾಗಲಿ ಕಿರ್ಚೋದಾಗಲಿ ಏನೂ ಆಗಲ್ಲ. ಇಲ್ಲಿ ಎಷ್ಟು ಪರ್ಫೆಕ್ಟಾಗಿ ಎಲ್ಲ ಸ್ಮೂತಾಗಿ ನಡೆದೋಗುತ್ತೆ. ಇಷ್ಟೊಂದು ಜನ ಕ್ರಾಸ್ ಮಾಡಿದ್ವಿ ಅಂತಲೂ ಅನಿಸಲ್ಲ, ಅಷ್ಟು ಬೇಗ ಎಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬಿಡ್ತೀವಿ. ಆಗಷ್ಟೇ ಒಂದು ಸ್ಟ್ಯಾಚು ತೋರಿಸ್ದ್ನಲ್ಲ, ಅದು ಹಚಿಕೋ ಸ್ಟ್ಯಾಚು. ಇದಕ್ಕೆ the most loyal dog Japan has ever known ಅನ್ನೋ ಬಿರುದು ಸಿಕ್ಕಿದೆ. ಈ ಡಾಗ್ ಒಂದು ಅಕಿತಾ ಡಾಗ್ ಆಗಿತ್ತಂತೆ. ಎವ್ರಿ ಡೇ ಶಿಬುಯಾ ಸ್ಟೇಷನ್ ಆಚೆ ಕಾಯ್ತಾ ಇರ್ತಿತ್ತಂತೆ ಅದರ ಓನರ್ಗೋಸ್ಕರ. ಈವನ್ ಅದರ ಓನರ್ ಸತ್ತ ಮೇಲೂ ಕೂಡ 9 ವರ್ಷದ ತನಕ ಕಾಯ್ತಿತ್ತಂತದ್ದು ಸಾಯೋ ತನಕ. ಇದನ್ನು ನೋಡಿ ಜಾಪನೀಸ್ ಪೀಪಲ್ ತುಂಬ ಇಮೋಷ್ನಲ್ ಆಗಿ ಇದಕ್ಕೋಸ್ಕರ ಒಂದು ಸ್ಟ್ಯಾಚುನ ಕಟ್ಸಿದ್ದಾರೆ. ಇದು symbol of loyalty and love ಅಂತ ಹೇಳಲಾಗುತ್ತೆ. As a animal lover in person ಈ ಸ್ಟ್ಯಾಚು ನೋಡಬೇಕು ಅಂತ ಇತ್ತು. ಇದನ್ನು ನೋಡಿದಾಗ ಫುಲ್ ಎಲ್ಲ ಅದ್ರ ಕತೆ ಎಲ್ಲ ಕೇಳಿದಾಗ ಫುಲ್ ಇಮೋಷ್ನಲ್ ಆಗಿಬಿಟ್ವಿ. ಆ್ಯಂಡ್ ನಾವು ಸಾಕಿದಂಥ 3 ನಾಯಿಗಳು ಕೂಡ ತುಂಬ ನೆನಪಿಗೆ ಬಂದವು.
ಆರುಷಿಗೆ ಶಾಪಿಗೆ ಹೋಗೋಣ ಮತ್ತೆ.
ಇದೆಲ್ಲ ಫ್ರಿಜ್ ಕಾಣಿಸಂತದ್ದು. ನಮ್ಮ ಜಪಾನಿನ ಹತ್ರ ನನ್ ತಗೊಂಡೋಗ್ಲಕ್ಕ.
ಇದು ನೋಡು, ಜಪಾನಿ ಸಿಗ್ತವೆ ರಾಶಿ ಇಟ್ಕೊಂಡಿರ್ತಾವ ಕೈಲಿ.
ಫ್ಯಾನು. ಜಪಾನೀಸ್ ಫ್ಯಾನ್ ಮುಂಚಿನ ಕೊಲ ಹಿಂಗಿರ್ಕೊಂಡು ಬೀಸ್ಕೊತಿರ್ತಾರೆ ರಾಣಿ ಅಳ.
ರಾಣಿಯರು. ಅವಕ್ಕೆಲ್ಲ ರಾಶಿ ಇಷ್ಟ. ಈಗ ಎಷ್ಟೆಲ್ಲ ಜನ ನಿನ್ನೆ ಎಲ್ಲ ಅಲ್ಲೆಲ್ಲ ಹಿಡ್ಕೊಂಡಿದ್ದಿದ್ವಲ್ಲ.
ಅದೇ ಆ ಕೊಲ ಕಲ್ಚರಲ್ ಮೊದಲಿನ ಥರ ಅಲ್ಲಿ ದೇವಸ್ಥಾನಕ್ಕೆಲ್ಲ ಶ್ರೈನಿಗೆ ಬಂದ್ಕೊಂಡು ರೆಡಿ ಅಂತ. ಇಲ್ಲಿ ಜಾಪನೀಸ್ ಫ್ಯಾನ್ಸಿದು ಒಂದೊಂದು ಡಿಸೈನು ತುಂಬ ಚೆನ್ನಾಗಿತ್ತು. ನಾವು ಓಪನ್ ಮಾಡ್ಕೊಂಡು ನೋಡ್ತಾ ಇದ್ವಿ ಒಂದಾದ್ಮೇಲೆ ಇನ್ನೊಂದೆಲ್ಲ, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇದು ನೋಡಿ, ಇದು ಶಿಬುಯಾ ಸ್ಕ್ರ್ಯಾಂಬಲ್ ಮಾಲ್ ಇತ್ತು. ಅಲ್ಲಿ ಲಿಫ್ಟಲ್ಲಿ ಇನ್ನುವಂಥ ವ್ಯೂ ಇದು, ಆಚೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಎಲ್ಲ ಸಂಜೆ ಹೊತ್ತು ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಬೆಳಗ್ಗೆಗಿಂತ ಎಲ್ಲ ಸಂಜೆ ಓಡಾಡೋಕ್ಕೆ ಇನ್ನೂ ಒಂಥರ ಮಜಾ ಬರುತ್ತೆ. ತುಂಬ ಇಲ್ಲಿ ಬಿಲ್ಡಿಂಗ್ಸ್ ಇರೋದ್ರಿಂದ ಎಲ್ಲದು ಲೈಟ್ ಹಾಕಿರ್ತಾರೆ ಮತ್ತು ಎಲ್ಲ ಶಾಪ್ಸ್ ಇದೆಲ್ಲ.
ಲಿಂಟ್ ಚಾಕ್ಲೇಟ್ ಹೋಗ್ತಾ ಈಗ.
ಅಮ್ಮ, ನೀವ್ ಬೇಕಾದ್ರೆ ಲಿಂಟ್ ಚಾಕ್ಲೇಟ್ ಆಯಿ ಎಲ್ಲರಿಗೂ ತಗೊಂಡೋಗ್ಲಕ್ಕ. Pure veg, pure veg.
ಯಾರು ಬೇಕಾದ್ರೆ ತಿನ್ಬೇಡಿಲ್ಲ. ಏನು ಗಾಳಿ ಅಲ್ದ ಚಳಿ.
ನಂಗೆ ಇವಾಗ ಚಾಕ್ಲೇಟ್ ತಗೊಳ್ಳೋಣ ಆಸೆ ಆಯ್ತು.
ಆಸೆ.
ಆಸೆ ದುಃಖಕ್ಕೂ ಮೂಲ, ಆಸೆ ಸುಖಕ್ಕೂ ಮೂಲ.
ಅಮ್ಮಂಗೆ ಎಂತದೂ ಇಲ್ಲ ಆಸೆ, ಅದಕ್ಕೆ ಹಂಗೆ ಮಾತಾಡ್ತೀನಿ. ನಂಗೆ ಬ್ಲ್ಯಾಕ್ ಪಿಂಕ್ ಕಾನ್ಸರ್ಟ್ ನೋಡೋಣ ಆಸೆ. ಬ್ಲ್ಯಾಕ್ ಪಿಂಕ್ ಕಾನ್ಸರ್ಟ್ ನೋಡೋಣ.
ಟ್ರೈನ್ ಹೋಗ್ತೀವಿ. Tokyo, welcome to Tokyo.
I love Tokyo. ಮಸ್ತ್ ಇದೆ, ಮಾಮ್ಸ್ ಟಚ್ ಅಲ್ಲ.
ಯಾವ್ದೋ ಅಂಗಡಿ ಬನ್ನಿ.
ಇವಾಗ ಸಂಜೆ ಆದ್ಮೇಲೆ ನೋಡಿ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ಇಲ್ಲಿ. ಶಿಬುಯಾ ಮೇನ್ ಇದು ಪ್ಲೇಸ್ ಇದು. ಶಿಬುಯಾ ಕ್ರಾಸಿಂಗ್ ಅಲ್ಲಿ ಮುಂದೆನೇ ಇದೆ. ತುಂಬ ಜನ ಬರ್ತಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ಲಿಂಟ್ ಚಾಕ್ಲೇಟ್. ಲಾಸ್ಟ್ ಟೈಮ್ ನಾವು ಶಿಬುಯಾ ಕ್ರಾಸಿಂಗಿಗೆ ಬಂದಾಗ ಯಾರೋ ಒಬ್ಬರು ಫ್ಲೈಟ್ ಇದ್ರೂ ಕೂಡ ಇಲ್ಲಿ ಶಿಬುಯಾ ಕ್ರಾಸಿಂಗ್ ನೋಡಲೇಬೇಕು ಅಂತ ಬಂದಿದ್ರಂತೆ.
ವೆಜ್ಜಯ್ಯ ಲಿಂಟ್ ಅಂದ್ರೆ ವೆಜ್ಜಯ್ಯ.
ಇಲ್ಲೇ ಅಷ್ಟು ಅನ್ಸುತ್ತೆ. ಯಾವ್ದು ಬೇಕು ನಾವು ಚಾಯ್ಸ್ ಮಾಡ್ಕೊಂಡು ಕೆಳಗೆ ವೇಯಿಂಗಿಗೆ ತೊಗೊಂಡು ವೇ ಮಾಡ್ಕೊಂಡು ಕೆಳಗೆ ತೊಗೊಂಡು. ಇಲ್ಲಿ ನೋಡು, ಇದು ಇಲ್ಲಿ ಡಿಫ್ರೆಂಟ್ ಫ್ಲೇವರ್ಸ್ ಎಲ್ಲ ಇದೆ. ರಾಶಿ ಫ್ಲೇವರ್ಸ್ ಇದೆ, ಜಾಪನೀಸ್ ಎಕ್ಸ್ಕ್ಲೂಸಿವ್ ಫ್ಲೇವರ್ಸ್ ಇದೆ.
ಇಲ್ಲೋಡ ಅಕ್ಕ.
ಇದು ಸ್ವಿಟ್ಜರ್ಲೆಂಡ್ ಅಲ್ಲಿ ತಗೊಂಡ್ ಚಾಕ್ಲೇಟ್.
ಹೌದು, ಇಲ್ಲಿ ಕಾಯಿನ್ ಚಾಕ್ಲೇಟ್ ಎಲ್ಲ ಇದ್ದು ಹೊಸದು ಈ ಥರದ್ದು. ಇದೆಲ್ಲ. ನಂಗೆ ಈಸ್ಟರ್ ಬನ್ನಿ ಚಾಕ್ಲೇಟ್ಸ್ ತಗೊಳ, ಇದು ತಗೊಳ, ಕಾಯಿನ್ ಅಂತ ತಗೊಳ್ಳಿದ್ರು ಅಷ್ಟೇ.
ಒಂದು ನಿಮಿಷ ಸುಮ್ಮನೆ. ಇಟಲಿ. ಇಲ್ಲಿ ಗಿಫ್ಟ್ ಬಾಕ್ಸ್ ಕೂಡ ಅವೈಲೇಬಲ್ ಇತ್ತು, ಚಿಕ್ಕದು, ದೊಡ್ಡದು, ಡಿಫ್ರೆಂಟ್ ಸೈಜ್ ಇದು. ಆ್ಯಂಡ್ ಎಂಡಿಂಗಲ್ಲಿ ಬೇರೆ ಬೇರೆದು ನೋಡಿ ಚಾಕ್ಲೇಟ್ ಯಾವ ಥರದ್ದಿದೆ ಅಂತ. ಆರ್ ಈವನ್ ಪರ್ಸನಲೈಸ್ಡ್ ಬ್ಯಾಗ್ ಕೂಡ ರೆಡಿ ಮಾಡ್ಕೋಬೋದಿತ್ತು. ನಾವು ಅದೇ ಮಾಡ್ಕೊಂಡ್ವಿ. ನಮ್ಗೆ ಯಾವ್ದು ಬೇಕು ಅನ್ಸುತ್ತೋ ಅದನ್ನೇ ತೊಗೊಂಡು ಮಾಡ್ತಾಯಿದ್ವಿ. ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ ನೋಡ್ತಾ ಇದ್ದೆ, ಅಲ್ಲಿ ಏನು ಬರ್ದಿತ್ತು ಅಂತ. ಸೊ that ನಾವು ಎಗ್ ತಿಂದೇ ಇರೋ ಕಾರಣ ಬೈ ಚಾನ್ಸ್ ಏನಾದರೂ ಎಗ್ ಎಲ್ಲ ಇದ್ದರೆ ಬೇಡ ಅಂದ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ನೋಡ್ತಾ ಇದ್ದೆ.
11,221 yen. Lindt chocolate ತಗೊಳಕ್ ಹೋದಾಗ ಆರುಷಿನ ಊರ್ವಶಿ ಮಾಡಿಬಿಟ್ಟಿದ್ದಾರೆ.
ಅಕ್ಕ, ಇವರೆಲ್ಲ ಆರುಷಿ ಆರುಷಿ ಅಂತ ಕರಿತಿದ್ರ ಬಿಲ್ ಕೊಡಕ್ಕೆ. ಅಲ್ಲಿ ಕೊಡೋರು ಊರ್ವಶಿ.
ಇಲ್ಲಿ ಈ ಥರ ಬುಕ್ಕಿಂಗ್ಸ್ ಕೂಡ ಇರುತ್ತೆ. ದೊಡ್ಡ ಬಸ್ಸಲ್ಲಿ ಒಳಗೆ ಅವ್ರದ್ದೇ ಪರ್ಸ್ನಲ್ ಕಾನ್ಸರ್ಟ್ ಈ ಥರ ಎಲ್ಲ ಮಾಡ್ಕೋತಾರೆ. ನೋಡಿ ಇಲ್ಲಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ನಾವು ಆಚೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡ್ವಿ, ನಾವು ಎಂಜಾಯ್ ಮಾಡಿದ್ವಿ, ಆಚೆಯಿಂದನೇ ಎಂಜಾಯ್ ಮಾಡಿದ್ವಿ ನಾವು. ಟೇಸ್ಟ್ ಬರ್ತಿದೆ.
ಇದು ಒಂದು ಹೇಸಲ್ನಟ್.
ಹೇಸಲ್ನಟ್ಟು. ಅದು ಎಲ್ಲಿಂದ ಸಡನ್ಲಿ ಇಷ್ಟೊಂದು ಜನ ಬಂದುಬಿಡ್ತಾರೋ ಸಂಜೆ ಈ ಥರ ಶಿಬುಯಾ ಕ್ರಾಸಿಂಗ್ ಹತ್ರ ಜನ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ಅಷ್ಟೊಂದು ಜನ ಕಾಣಿಸೋದೇ ಇಲ್ಲ. ಇಲ್ಲಿ ಶಿಬುಯಾದಲ್ಲೇ ಸಿಕ್ಕಾಪಟ್ಟೆ ಜನ ಕಾಣಿಸೋದು. ಇಲ್ಲಿ ಟ್ಯಾಕ್ಸಿಲೆಲ್ಲ ನೋಡಿ air purity checking machines ಇರುತ್ತೆ. ಏನಾದ್ರು ಅವ್ರು ಸ್ಮೋಕೆಲ್ಲ ಮಾಡಿದರೆ ಬ್ಯಾಡ್ ಅಂತ ತೋರಿಸುತ್ತೆ, ಏನಾದರೂ ಪೊಲ್ಯೂಷನ್ ಟೈಪೆಲ್ಲ ಇದ್ದರೆ.
ನಾವು ಕಡಿಮೆ ಮಾಡೋಕ್ಕಾಗ್ತದೆ.
ಅಲ್ಲಿಂದ ನಾವು ಟ್ಯಾಕ್ಸಿ ತೊಗೊಂಡು ಟೋಕಿಯೋ ಮೆಟ್ರೋಪಾಲಿಟನ್ ಬಿಲ್ಡಿಂಗಿಗೆ ಬಂದ್ವಿ. ಸಂಜೆ ಆಗಿಬಿಟ್ಟಿತ್ತು ಆಲ್ರೆಡಿ ಅಂತ ಅಪ್ಪ ಟ್ಯಾಕ್ಸಿನೇ ತೊಗೊಬಿಡೋಣ, ಹೋಗ್ಬಿಡೋಣ ಬೇಗ ಅಂತ ಅಂದರು. ನಾವು ಸರಿ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ಇಲ್ಲಿ ಕೂಡ ಜನ ಏನು ಮಾಡ್ತಾರೆ, ಸಂಜೆ ಈ ಥರ ಬಂದು ಮಲ್ಕೊಬಿಡ್ತಾರೆ. ಈ ಥರ ಬಂದು ಮಲ್ಕೊಂಡು ನೋಡ್ತಾರೆ ಲೈಟ್ ಶೋನ. ಎವ್ರಿ ಹಾಫ್ ಆನ್ ಅವರ್ಗೆ ಆಗುತ್ತಂತೆ ಸಂಜೆ 7 ಓ ಕ್ಲಾಕಿಂದ. ಡಿಪೆಂಡ್ಸ್ ಆಗುತ್ತೆ, ಎವ್ರಿ ಡೇ ಚೇಂಜ್ ಮಾಡ್ತಾರಂತೆ ಕೆಲವೊಂದು ದಿನ ಎಲ್ಲ. ನೋಡಿ, ಸ್ಟಾರ್ಟ್ ಆಗ್ತಾ ಇದೆ. ನಾವು ಇದಕ್ಕೆ ಬೆಳಗ್ಗೆ ಬಂದಿದ್ವಿ ಟೋಕಿಯೋ ಮೆಟ್ರೋಪಾಲಿಟನ್ ಬಿಲ್ಡಿಂಗಿಗೆ. ಇಲ್ಲಿ ಒಳಗೆ ಕೂಡ ಹೋಗಕ್ಕೆ ಬಿಡ್ತಾರೆ. ಅಬ್ಸರ್ವೇಟ್ರಿ ಡೆಕ್ ಅಂತ ಇದೆ, opposite of the main building. ಅಲ್ಲಿ ಕೆಲಸ ಎಲ್ಲ ಮಾಡ್ತಾರೆ. ಗೌರ್ಮೆಂಟ್ ಬಿಲ್ಡಿಂಗ್ ಇದು. ಅಲ್ಲಿ ಬೆಳಗ್ಗೆ ಬಂದಾಗ ನಿಮಗೆ ಫುಲ್ ಟೋಕಿಯೋ ವ್ಯೂ ಸಿಗುತ್ತೆ. ಅಬ್ಸರ್ವೇಟ್ರಿ ಡೆಕ್ ಅಲ್ವಾ, ಸೊ ವ್ಯೂ ಎಲ್ಲ ಸಿಗುತ್ತೆ. ಅಲ್ಲಿ ಬಿಲ್ಡಿಂಗ್ಸ್ ಯಾವುದೇ ಫೇಮಸ್ ಬಿಲ್ಡಿಂಗ್ಸ್ ಇದೆ ಅದ್ರ ಬಗ್ಗೆ ಎಲ್ಲ ಅಲ್ಲಿ ಬರೆದಿದ್ದಾರೆ. ನಾನು ಕೂಡ ಇಲ್ಲಿ ಎಲ್ಲರೂ ಹೆಂಗೂ ಮಲಗಿದ್ದಾರೆ, ನಾನು ಒಂದು ಮಲಗ್ಬಿಡೋಣ ಅಂದ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಮಲಗಿದ್ದೀನಿ ನಾನು ಕೂಡ ತಲೆ ಹತ್ರ. ಅಪ್ಪ ಅಮ್ಮ ಮೇಲೆ ಚೇರ್ ಮೇಲೆ ಕೂತಿದ್ರು, ನನಗಂತೂ ಸೀಟ್ ಸಿಗಲಿಲ್ಲ. ಸೊ ಅಲ್ಲೇ ಒಂದು ಬ್ಯಾಗ್ ಇಟ್ಕೊಂಡು ಇಷ್ಟೇ ಸಾಕು ನಮಗೆ ಅಂತ ಮಲಗಿದ್ದೀನಿ. ಇಲ್ಲಿ ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬಂದುಬಿಟ್ರೆ ಅಂತ. ಆಲ್ರೆಡಿ 2 ವಿಡಿಯೋ ಕಾಪಿರೈಟ್ ಬಂದುಬಿಟ್ಟಿದೆ, ಗೊತ್ತಾಗಿದೆ. ಸೊ ಇವಾಗ ನೋಡಿ, ಇದು ಬೆಳಗಿನ ಕ್ಲಿಪ್ಸ್ ಇದು. ಜಾಪನೀಸ್ ಫ್ಯಾನ್ ಇದು, traditional fan, kimono magnet fan stand. ಇನ್ನು ಲಕ್ಕಿ ಕ್ಯಾಟ್ ಅಂತೆ. ವೈಟ್ ಅಂದರೆ ಗುಡ್ ಫಾರ್ಚೂನ್, ರೆಡ್ ಅಂದರೆ good health, safety for your family, safety of your family, success of business, economic fortune, success of love. Different type of cat ಇದೆ ನೋಡಿ, ಕ್ಯಾಟ್, ಲಕ್ಕಿ ಕ್ಯಾಟ್. ಅದರಲ್ಲೂ ರೈಟ್ ಪಾ ರೇಸ್ಡ್ ಅಂದರೆ invites money fortune, left paw ಅಂದರೆ customers or people. Wow, short glass. ಓ, ಇಲ್ಲಿ ಕ್ಯಾಟ್, ಇಲ್ಲಿ cats are seen as lucky ಅನ್ಸುತ್ತೆ. ಎಲ್ಲ ಕಡೆ ನೋಡಿ ಕ್ಯಾಟ್ ಇದು. ಅಮ್ಮ ನೋಡಿ, ಬೆಕ್ಕು ಲಕ್ಕಿ ಚಾಮ್ ಥರ.
ಬೆಕ್ಕಿದೆ ಲಕ್ಕಿ.
ನಮ್ಮನೇಲಿ ನೋಡಿ ಎಷ್ಟು ಬೆಕ್ಕಿದೆ, ನಮ್ಮನೇಲಿ 8 ಬೆಕ್ಕಿದ್ದು. ನಂಗೂ ಎಷ್ಟು ಲಕ್ಕಿ ಹಂಗಾರೆ.
ಒಟ್ಟು
ಅವಾಗ ಹೋಗಿ ತಗೊಂಡೊಂದು ಗಿಫ್ಟ್ ಕೊಡೋ ಇದನ್ನು. ಜಾಪನೀಸ್ ಡಾಲ್, ಕೊಕೇಶಿಯಲ್ಲಿ ಕರೀತಾಳೆ ಅದಕ್ಕೆ. ಕೊಕೇಶಿ ಕೊಕೇಶಿ.
ಲಕ್ಕಿ ಗಾಡ್ ಹೇಳ್ಬೇಕು ಬೆಕ್ಕಿಗೆ.
ಅದರಲ್ಲೂ ಬೇರೆ ಬೇರೆ ಕಲರಿಗೆ ಏನೇನೋ ಮೀನಿಂಗ್ ಇದ್ದು ಅಲ್ಲಿ
ಅದು ಇಲ್ಲಿದ್ದು.
ಅದು ತೋರಿಸಿದೆ ನೋಡಿ. ಫ್ಯೂಜಿ ಸೇ ಅಮ್ಮ, ಮೌಂಟ್ ಫ್ಯೂಜಿ ಗ್ಲಾಸ್ ಎಲ್ಲ ಇತ್ತು ನೋಡಿ, ಆ ಥರ ಇದೆ. ಫ್ಯೂಜಿ ಸೇ ಗ್ಲಾಸ್ ಅಂತ.
Planes flying right above us because when you lived in Hiro, that never happened. But since like 4 or 5 years ago, they started flying right over here in Meguro and Hiro. So when you're
distance ಆದ್ರೆ ಎಷ್ಟು ನಡ್ಕೊ ಬಂದು.
ಅದೇ ಅಂತ ಬಿಲ್ಡಿಂಗ್, ಅದ್ಯಾವುದೋ ಒಂದು ಎಂಥದ್ದು ಜಾಪನೀಸ್ ಇದು ಅದನ್ನು ತೋರಿಸಿ ಇದು ಅದು ಹೇಳಿ ಅದೇ ಅಂತದನ ಅದು.
ಅದೇ ಅವ್ರು ಅದೇ ಹೋಗಿದ್ರ ಹತ್ರ ಹೋಗಿದ್ದ ಆ ಬಿಲ್ಡಿಂಗ್.
ಡಿಸೈನ್ ನೋಡು, ಮಜ ಮಜಾ ಡಿಸೈನ್ಸ್, ಒಂದೊಂದು ಒಂದೊಂದು ಡಿಸೈನ್.
ಇದೆಲ್ಲ ಪ್ರೈವೇಟ್ ಬಿಲ್ಡಿಂಗ್ ಈಗ.
ಅಲ್ಲೇ ಕೂತ್ಕೊಂಡಿರ್ತ ಬೇಡ್ಕತ್ತೆ.
ಮನೆ ನೋಡು.
ಅವ್ ಬಾಕ್ಸ್ ಒಳಗಡೆ ಮನೆ ಮಾಡ್ಕೊಂಡಿಕ್ಕಿದ ನೋಡು. ಅಲ್ಲೇ ಮನೆ ಒಂದು ಅಜ್ಜಂದು. ಕಾರ್ಟೂನ್ ಬಾಕ್ಸ್ ಹಂಗೆ ಸುಮಾರು ಜನ ಇದ್ದ ಹಿಂಗೆ ಕಾರ್ಟೂನ್ ಬಾಕ್ಸಲ್ಲಿ. 75-80 ವರ್ಷ ಆಯ್ತು.
80.
ಎಷ್ಟು ಚಲೋ ಮಾಡಿ ಡ್ರೈವಿಂಗ್ ಮಾಡ್ತಾ ಗಾಡಿ ತಗೊಂಡು. ಇಲ್ಲಿ ಡ್ರೈವರ್ ದಿಕ್ಕಲ್ಲೇ ಏಜ್ ಆದವ್ರಿ ಇದ್ದವರು.
あれ、聞いてびっくりしちゃいますよ。
Yes.
ಎಷ್ಟು ಹೇಳ?
77.
You are very fit.
Indian ಯೋಗಾದ್ರೆ interest ಇದ್ದು ಅವನಿಗೆ.
ಫುಲ್ ಟ್ರಾನ್ಸ್ಲೇಟ್ ಶುರು ಆಗುತ್ತೆ ಇಬ್ಬರಿದು.
ಆಗಿಂದ ಅದೇ ಮಾತಾಡ್ತಿದ್ದು.
ಮೊಬೈಲ್ ತೋರ್ಸೋದು ಒಬ್ರಿಗೊಬ್ರು ಮಾತಾಡ.
ಅಯ್ಯೋ ದೇವ್ರೆ, ಅದೇ.
ಒಳ್ಳೆ ಓಡಿಸ್ತಾರೆ. 77 ಎಲ್ಲ ಇಷ್ಟು ಗಟ್ಟಿ ಇರ್ಕೊಂಡೆಲ್ಲ ಮಾಡ್ತಾರೆ. ಗಿರೆಲ್ಲ ಓಡಿಸ್ಕೊಂಡು.
ಗ್ರೇಟ್.
ರಿಟೈರ್ಡ್ ಆದ್ಮೇಲೆ ಓಡಿಸ್ತಾರೆ ಕಾರ್.
ರಿಟೈರ್ಡ್ ಅಪ್ ಅಂದ್ರೆ ಜಾಬ್ ಮಾಡ್ತೋನ.
ಅದಾದ್ಮೇಲೆ ಕಾರ್ ಓಡಿಸ್ತೀವಿ.
ಈ ಅಂಕಲಿಗೆ ಮಾತಾಡೋದಂದರೆ ತುಂಬ ಇಷ್ಟ ಅನಿಸುತ್ತೆ. ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರು. ಅವ್ರು ಮಾತಾಡೋದು ನಮ್ಗೆ ಅರ್ಥ ಆಗಲ್ಲ ಅಂತ ಟ್ರಾನ್ಸ್ಲೇಟ್ರ್ ಇಟ್ಕೊಂಡು ಆಗಾಗ ಸಿಗ್ನಲ್ಸ್ ಎಲ್ಲ ಬಿದ್ದಾಗ ಅಷ್ಟು ಬೇಗ ಅವ್ರು ಟ್ರಾನ್ಸ್ಲೇಟ್ ಕೊಟ್ಬಿಟ್ಟು ಅಪ್ಪಂಗೆ ಕೊಡೋದು, ಅಪ್ಪ ಮಾತಾಡಿ ಅವ್ರು ಅರ್ಥ ಮಾಡ್ಕೊಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ನಮಗೂ ಒಂಥರ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಹಿಂದಿನ ದಿನ ಇನ್ನೊಂದು ಟ್ಯಾಕ್ಸಿಲಿ ಒಬ್ಬರು ಅಜ್ಜಿ ಓಡಿಸಿದ್ರು. ಅವರು ತುಂಬ ಚೆನ್ನಾಗಿ ಮಾತಾಡಿ ಜೋಕ್ಸ್ ಎಲ್ಲ ಮಾಡ್ತಾಯಿದ್ರು. ಅವ್ರು ಜೋಕ್ಸ್ ಮಾಡ್ತಿದ್ರು ಅಂತ ಗೊತ್ತಾಗ್ತಿತ್ತು, ಬಟ್ ಏನು ಜೋಕ್ ಅಂತ ಗೊತ್ತಾಗ್ತಿರ್ಲಿಲ್ಲ ನಮಗೆ.
4300.
ಇಲ್ಲಿ ಬಗ್ಗೆ ಎಲ್ಲ ತುಂಬ ತಿಳಿಸ್ಕೊಟ್ರು ಅವರು ಮಾತಾಡ್ತಾ ಮಾತಾಡ್ತಾ. ಆಮೇಲೆ ನಮ್ಮ ಇಂಡಿಯಾ ಬಗ್ಗೂ ಕೇಳಿದ್ರು. ಅವ್ರಿಗೆ ಇಂಡಿಯನ್ಸ್ ಮತ್ತು ಇಂಡಿಯಾ ಅಂದರೆ ತುಂಬ ಇಷ್ಟ ಅಂತೆ. ನಾವು ಕೂಡ ಯಾವಾಗಾದರೂ ವಿಸಿಟ್ ಮಾಡಿ ನಮ್ಮ ಮನೆಗೆಲ್ಲ ಬನ್ನಿ ಅಂತ ಅಂದ್ವಿ. ಅವ್ರಿಗೆ ಫುಲ್ ಖುಷಿ ಆಗಿಬಿಡ್ತು. ಎಸ್ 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 ಅಂದರು. ಜಪಾನ್ ಸ್ಟ್ರೀಟ್ಸ್ ನೋಡೋದೇ ಅದೊಂದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾವು ಕಾರಲ್ಲಿ ಫುಲ್ ವಿಂಡೋದಲ್ಲಿ ಸ್ಟ್ರೀಟ್ಸ್ ಎಲ್ಲ ನೋಡ್ತಾ ಹೋದ್ವಿ. ಫುಲ್ ಅಂತೂ ಮಜಾ ಮಾಡಿದ್ವಿ. ನೀವು ಕೂಡ ವೀಡಿಯೋ ನೋಡಿ ಮಜಾ ಮಾಡಿದ್ರಿ ಅನ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.